ಇಂಡಿಯಾ ಒಕ್ಕೂಟದ ನಾಯಕ ಯಾರು? ಅದಕ್ಕೀಗ ಹೊಸ ನಾಯಕತ್ವದ ಅಗತ್ಯ ಇದೆಯಾ? ಇಂಡಿಯಾ ಮೈತ್ರಿಕೂಟದಲ್ಲಿ ಆಂತರಿಕ ಅಧಿಕಾರಕ್ಕಾಗಿ ಸಂಘರ್ಷ ಇದೆಯಾ? ಅಲ್ಲಿರೋದು ನಾಯಕತ್ವ ಸಮಸ್ಯೆನಾ ಅಥವಾ ಮೇಲ್ನೋಟಕ್ಕೆ ಕಾಣದಂಥ ಇತರ ಆಳವಾದ ಸಮಸ್ಯೆಗಳಿವೆಯಾ? ಇಂಡಿಯಾ ಮೈತ್ರಿಕೂಟ ಯಾಕೆ RSS BJP ಪ್ರಾಬಲ್ಯವನ್ನ ಮುಖ್ಯವಾಗಿ ಗಮನದಲ್ಲಿ ಇರಿಸಿಕೊಳ್ಬೇಕಾಗಿದೆ? ಮಮತಾ ಉತ್ತಮ ನಾಯಕಿ ಆಗ್ತಾರಾ? ಮೈತ್ರಿಕೂಟದ ಇತರ ಪಕ್ಷಗಳು ಇದಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನ ನೀಡಿವೆ? ಸರ್ಕಾರ ವಿಪಕ್ಷ ನಾಯಕನನ್ನ ದೇಶದ್ರೋಹಿ ಅಂತ ಕರೆದಾಗ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಹಿಂದೆಂದಿಗಿಂತಲೂ ಹೆಚ್ಚು ಒಗ್ಗಟ್ಟಾಗಿರ್ಬೇಕಲ್ವಾ? ಇಂಡಿಯಾ ಮೈತ್ರಿಕೂಟ ಚರ್ಚೆ ಮಾಡಬೇಕಾದಂಥ ನಿಜವಾದ ವಿಷಯಗಳು ಯಾವುವು? ಇಂಡಿಯಾ ಮೈತ್ರಿಯನ್ನ ಮುನ್ನಡೆಸೋದಿಕ್ಕೆ ರಾಹುಲ್ ಗಾಂಧಿ ಅವರು ಎಲ್ರಿಗಿಂತ ಉತ್ತಮರ? ಇತರರಿಗಿಂತ ಭಿನ್ನವಾಗಿ ನೇರವಾಗಿ ಮೋದಿ ಸರ್ಕಾರದ ವಿರುದ್ಧ ಅವರೆಷ್ಟು ಧ್ವನಿ ಎತ್ತಿದ್ದಾರೆ? ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲಿನ ಬಳಿಕ ವಿಪಕ್ಷ ಇಂಡಿಯಾ ಒಕ್ಕೂಟದಲ್ಲಿ ಶುರುವಾಗಿರುವಂತಹ ತಳಮಳ ಎಂಥದ್ದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಅದೇ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಇಂಡಿಯಾ ಒಕ್ಕೂಟಕ್ಕೆ ಯಾರು ನಾಯಕರಾಗಬೇಕು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ವಿಡಿಯೋ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಕೆಲ ದಿನಗಳ ಹಿಂದೆ ಸಂದರ್ಶನವೊಂದರಲ್ಲಿ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಅವರು ಇಂಡಿಯಾ ಮೈತ್ರಿಕೂಟದ ನಾಯಕತ್ವದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ನಾನು ಇಂಡಿಯಾ ಒಕ್ಕೂಟ ಕಟ್ಟುವಂತಹ ಕೆಲಸವನ್ನೇನು ಮಾಡಿದೀನಿ, ಅದನ್ನ ನಿಭಾಯಿಸಬೇಕಾಗಿರೋದು ನಾಯಕತ್ವ ವಹಿಸ್ಕೊಂಡಿರೋರ ಜವಾಬ್ದಾರಿ. ಅವ್ರು ಸಮರ್ಥವಾಗಿ ನಡೆಸದೇ ಇದ್ರೆ ನಾನೇನ್ ಮಾಡ್ಲಿ, ಎಲ್ಲರನ್ನ ಜೊತೆ ಕರೆದುಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತೀನಿ ಅಂತ ಹೇಳಿದ್ರು. ನೀವು ಜವಾಬ್ದಾರಿಯನ್ನ ತೆಗೆದುಕೊಳ್ತೀರಾ ಅಂತ ಕೇಳಿದಾಗ ಅವಕಾಶ ನೀಡಿದ್ರೆ ಅದಕ್ಕೆ ನಾನು ರೆಡಿ ಇದ್ದೀನಿ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ರು. ಅವ್ರ ಮಾತುಗಳು ಚರ್ಚೆಯನ್ನ ಹುಟ್ಟಾಕಿದ್ವು. ಹಲವಾರು ಮಿತ್ರ ಪಕ್ಷಗಳು ತಮ್ಮ ಅಭಿಪ್ರಾಯವನ್ನ ಹೇಳಿದ್ವು. ಸಮಾಜವಾದಿ ಪಕ್ಷ ಮಮತಾ ಹೇಳಿಕೆಯ ಬಗ್ಗೆ ಮೊದಲ ಬಾರಿಗೆ ಮೆಚ್ಕೊಳ್ತು. ಮಮತಾ ಬ್ಯಾನರ್ಜಿ ಅವರು ಸಂಪೂರ್ಣವಾಗಿ ಇಂಡಿಯಾ ಮೈತ್ರಿಯ ಅವಿಭಾಜ್ಯ ಅಂಗ ಆಗಿದ್ದಾರೆ. ಅವರು ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಕ್ಕೆ ಬಯಸಿದ್ರೆ ತುಂಬಾ ಸಂತೋಷ ಆಗುತ್ತೆ ಅಂತ ಶರದ್ ಪವಾರ್ ಪುತ್ರಿ ಸುಪ್ರಿಯಾ ಸುಳೆ ಅವರು ಹೇಳಿದ್ರು. ಅವರು ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಟ್ಟು ಉತ್ತಮ ಅಭಿವೃದ್ಧಿ ಯೋಜನೆಗಳನ್ನ ಜಾರಿಗೆ ತಂದು ಯಶಸ್ವಿ ಮಾದರಿಯನ್ನ ತೋರಿಸಿದ್ದಾರೆ. ಅವರ ಚುನಾವಣಾ ಅನುಭವ ಮತ್ತೆ ಹೋರಾಟದ ಮನೋಭಾವಕ್ಕೆ ಅನುಗುಣವಾಗಿ ಅವರು ತಮ್ಮ ಆಸಕ್ತಿಯ ಬಗ್ಗೆ ಹೇಳ್ಕೊಂಡಿದ್ದಾರೆ. ಈ ಬಗ್ಗೆ ನಮ್ಮ ಹಿರಿಯ ನಾಯಕರು ನಿರ್ಧಾರ ತೆಗೆದುಕೊಳ್ತಾರೆ ಅಂತ ಉದ್ಧವ್ ಠಾಕ್ರೆ ಪಕ್ಷದ ವಕ್ತಾರೆ ಪ್ರಿಯಾಂಕಾ ಚತುರ್ವೇದಿ ಅವರು ಹೇಳಿದ್ರು. ಮಮತಾ ಅವರ ಈ ಹೇಳಿಕೆ ವಿಪಕ್ಷ ಒಕ್ಕೂಟದಲ್ಲಿ ಆಂತರಿಕ ಸಂಘರ್ಷ ಇದೆ ಮತ್ತು RSS BJP ಪ್ರಾಬಲ್ಯದ ವಿರುದ್ಧದ ಸಾಮೂಹಿಕ ಹೋರಾಟ ಅದರ ಆದ್ಯತೆ ಆಗಿಲ್ಲ ಅನ್ನುವಂಥ ಒಂದು ಭಾವನೆಗಳು ಮೂಡೋದಕ್ಕೆ ಕಾರಣ ಆಯಿತು. ಕಾಂಗ್ರೆಸ್ ಅನ್ನ TMC ನಾಯಕರೇ ಟೀಕೆ ಮಾಡೋದು ಕೂಡ ಹಲವು ಸಂದರ್ಭಗಳಲ್ಲಿ ನಡೆದಿದೆ. TMC ಸಂಸದ ಕಲ್ಯಾಣ್ ಬ್ಯಾನರ್ಜಿ ಹರಿಯಾಣ ಅಥವಾ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋಲಿನ ಬಗ್ಗೆ ಟೀಕೆ ಮಾಡಿದ್ದಾರೆ. ಕಾಂಗ್ರೆಸ್ ಬಗ್ಗೆ ಅಪಾರ ಭರವಸೆ ಇದೆ, ಆದ್ರೆ ಅದು ನಿರೀಕ್ಷಿತ ಫಲಿತಾಂಶವನ್ನ ಸಾಧಿಸ್ತಾ ಇಲ್ಲ. ಕಾಂಗ್ರೆಸ್ ಕಡೆಯಿಂದ ದೊಡ್ಡ ವೈಫಲ್ಯವಾಗಿದೆ. ಬಿಜೆಪಿ ವಿರುದ್ಧ ಹೋರಾಡಬೇಕು ಅಂತ ಅಂದ್ರೆ ಇಂಡಿಯಾ ಮೈತ್ರಿ ಗಟ್ಟಿ ಆಗ್ಬೇಕು ಮತ್ತು ಅದಕ್ಕಾಗಿ ಒಬ್ಬ ನಾಯಕನ ಅಗತ್ಯ ಇದೆ. ಈಗ ಯಾರು ನಾಯಕರಾಗಬಹುದು ಅನ್ನೋದು ಮುಖ್ಯ ಪ್ರಶ್ನೆ ಅಂತ ಹೇಳಿದ್ದಾರೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿಯನ್ನ ದೇಶದ್ರೋಹಿ ಅಂತ ಬಿಜೆಪಿ ಟೀಕೆ ಮಾಡ್ತಾ ಇರುವಂತಹ ಹೊತ್ತಿನಲ್ಲಿ ಈ ಚರ್ಚೆ ಮುಖ್ಯ ಆಗ್ತಾ ಇದೆ. ಈಗ ಈ ಹೊತ್ತಿನಲ್ಲಿ ವಿಪಕ್ಷ ನಾಯಕನ ವಿರುದ್ಧದ ದಾಳಿಯನ್ನು ಒಗ್ಗಟ್ಟಿನಿಂದ ಅದನ್ನ ಎದುರಿಸಲಾಗದಂತಹ ಇಂಡಿಯಾ ಒಕ್ಕೂಟದ ಬಿಕ್ಕಟ್ಟುಗಳು ಏನೇನು, ಒಗ್ಗಟ್ಟಾಗದಂತೆ ಅದನ್ನು ತಡೆಯುವಂತಹ ಅನೇಕ ಸಮಸ್ಯೆಗಳಿವೆ. ಹರಿಯಾಣ ಮತ್ತು ಮಹಾರಾಷ್ಟ್ರ ಫಲಿತಾಂಶಗಳ ನಂತರ ಚುನಾವಣಾ ಪ್ರಕ್ರಿಯೆಯಲ್ಲಿನ ಚಮತ್ಕಾರಗಳ ಬಗ್ಗೆ ಕಳವಳ ಮೂಡಿದೆ.
ಈ ಹೊತ್ತಿನಲ್ಲಿನೇ ಸಂಬಲ್ನಲ್ಲಿನ ವಿದ್ಯಮಾನ, ಆರಾಧನಾ ಸ್ಥಳಗಳ ಕಾಯ್ದೆಯ ಉಲ್ಲಂಘನೆ ದೇಶವನ್ನ ಹೇಗೆ ಹೊಸ ಸಾಮಾಜಿಕ ಸಂಘರ್ಷಗಳ ಸುಳಿಗೆ ತಳ್ಳಬಹುದು ಅನ್ನೋದಕ್ಕೆ ನಿದರ್ಶನವಾಗಿದೆ. ಅದಾನಿ ವಿವಾದ ಮತ್ತೆ ಚರ್ಚೆಗೆ ಬಂದಿದೆ. ಇಂಥ ಸನ್ನಿವೇಶದಲ್ಲಿ ಸಂಘಟಿತ ದಾಳಿಗೆ ತಯಾರಾಗಬೇಕಾಗಿದ್ದಂಥ ಇಂಡಿಯಾ ಒಕ್ಕೂಟದ ಪಕ್ಷಗಳು ಬೇರೆ ಬೇರೆ ದಿಕ್ಕುಗಳಲ್ಲಿವೆ. ರಾಹುಲ್ ಗಾಂಧಿ ಅವರೇನೆ ಸ್ವಾಯತ್ತ ಸಂಸ್ಥೆಗಳ ಮೇಲಿನ ದಾಳಿ ಅಥವಾ ಚೀನಾದ ಒಳನುಗ್ಗುವಿಕೆ, ಕಾರ್ಪೊರೇಟ್ ಲೂಟಿ, ಕೃಷಿ ಕಾನೂನುಗಳು, ಕೋವಿಡ್ ಸಂದರ್ಭದ ದುರುಪಯೋಗ, ನೋಟ್ ಅಮಾನ್ಯೀಕರಣ, ನಿರುದ್ಯೋಗ ಮತ್ತು ಅನ್ಯಾಯದಂಥ ವಿಷಯಗಳ ಬಗ್ಗೆ ಕಟುವಾಗಿಯೇ ಮೋದಿ ಸರ್ಕಾರದ ವಿರುದ್ಧ ಮಾತಾಡ್ತಾ ಬಂದಿದ್ದಾರೆ. ಆದ್ರೆ ಈ ಯಾವ ವಿಷಯಗಳಲ್ಲೂ ಅವರಿಗೆ ಇಂಡಿಯಾ ಒಕ್ಕೂಟದ ಇತರ ಪಕ್ಷಗಳಿಂದ ಸಮರ್ಥ ಬೆಂಬಲ ಸಿಗ್ತಾನೇ ಇಲ್ಲ. ಇಲ್ಲಿ ವಿಶೇಷವಾಗಿ ಸಮಾಜವಾದಿ ಪಕ್ಷ, ತೃಣಮೂಲ ಕಾಂಗ್ರೆಸ್ನಂತಹ ಪಕ್ಷಗಳು ಪ್ರಮುಖ ವಿಷಯಗಳಲ್ಲಿ ರಾಹುಲ್ ಗಾಂಧಿ ಹಾಗೆ ಕಾಂಗ್ರೆಸ್ ಜೊತೆಗೆ ನಿಲ್ಲದಿದ್ರೆ ಆಡಳಿತಾರೂಢರಿಗೆ ಯಾವ ಸಂದೇಶ ರವಾನೆ ಆಗುತ್ತೆ ಅನ್ನೋದನ್ನ ನಾವು ಹೇಳ್ಬೇಕಾಗಿಲ್ಲ. ಅದಾನಿ ವಿಷಯದಲ್ಲಂತೂ ರಾಹುಲ್ ಗಾಂಧಿ ಅವರು ಒಬ್ಬಂಟಿಯಾದ ಹಾಗಾಗಿದೆ. ಆದ್ರೆ ವಿಪಕ್ಷ ಪಾಳ್ಯದಲ್ಲಿ ನಾಯಕತ್ವದ ಕಿತ್ತಾಟ ಏನು ಹೊಸದಲ್ಲ. ಮೋದಿ ಮತ್ತು ಬಿಜೆಪಿ ವಿರುದ್ಧ ಸೆಣಸೋದಿಕ್ಕೆ ಅಂತಾನೆ ಇಂಡಿಯಾ ಒಕ್ಕೂಟ ಕಟ್ಟೋದ್ರಲ್ಲಿ ಮುಂಚೂಣಿಯಲ್ಲಿದ್ದಂಥ ನಿತೀಶ್ ಕುಮಾರ್ ಕಡೆಗೆ ತಾವೇ ಹೋಗಿ ಬಿಜೆಪಿ ಜೊತೆಗೆ ನಿಂತರು. ಮಮತಾ ಬ್ಯಾನರ್ಜಿ ಅವರು ಕೂಡ ಈ ಹಿಂದೆ ಬಿಜೆಪಿ ಜೊತೆ ಕೈ ಜೋಡಿಸಿದವರೇ ಆಗಿದ್ದಾರೆ. ಶರದ್ ಪವಾರ್ ಅಂತ ನಾಯಕರು ಅದಾನಿ ಪರವಾಗಿನೇ ಮಾತಾಡೋದಕ್ಕೆ ಹಿಂಜರಿಯೋದಿಲ್ಲ. ರಾಹುಲ್ ಗಾಂಧಿ ಅವರ ನಾಯಕತ್ವದ ಬಗ್ಗೆ ಮಮತಾ ಅವರಿಗೆ ಅಸಮಾಧಾನ ಇದೆ. ಅದೇನೇ ಇದ್ರೂ ಕೂಡ ಅದಾನಿ ವಿರುದ್ಧದ ಕಾಂಗ್ರೆಸ್ ಅಭಿಯಾನದಲ್ಲಿ ಪ್ರಮುಖ ಮೈತ್ರಿ ಪಕ್ಷಗಳು ಜೊತೆಯಾಗದೆ ಉಳಿದದ್ದು ಇಂಡಿಯಾ ಒಕ್ಕೂಟದ ದೊಡ್ಡ ದೌರ್ಬಲ್ಯವಾಗಿ ಕಂಡಿತು. ಇನ್ನು ಟಿಎಂಸಿ ಮತ್ತೆ ಸಮಾಜವಾದಿ ಪಕ್ಷಗಳು ಅದಾನಿ ವಿರುದ್ಧದ ಪ್ರತಿಭಟನೆಯಿಂದ ದೂರನೇ ಇದ್ವು ಮತ್ತು ಇದರ ನಡುವೆನೇ ನಾಯಕತ್ವ ವಿಚಾರ ಅಲ್ಲಲ್ಲಿ ಚರ್ಚೆಯಾಗಿ ತೊಡಗಿತು. ಮಮತಾ ಅವರನ್ನ ಪ್ರತಿಪಕ್ಷ ಪಾಳೆಯದ ಅಗ್ರ ನಾಯಕಿ ಅಂತ ಕೆಲ ನಾಯಕರು ಹೊಗಳಿದ್ರು. ಇತರ ಪಕ್ಷಗಳ ಯಾವುದೇ ಉನ್ನತ ನಾಯಕರು ಈ ವಿಚಾರಕ್ಕೆ ಇದುವರೆಗೂ ಕೂಡ ಔಪಚಾರಿಕವಾಗಿ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಮಮತಾ ಬ್ಯಾನರ್ಜಿ ಅವರು ನಿಸ್ಸಂದೇಹವಾಗಿಯೂ ಪ್ರಮುಖ ವಿಪಕ್ಷ ನಾಯಕಿ. ಅವ್ರ ಪಕ್ಷ ಬಿಜೆಪಿಯನ್ನ ಲೋಕಸಭೆಯಲ್ಲಿ ಬಹುಮತದ ನಂಬರ್ 272ಕ್ಕಿಂತ ಕೆಳಗೆ ಕಟ್ಟಿ ಹಾಕುವಲ್ಲಿ ದೊಡ್ಡ ಪಾತ್ರ ವಹಿಸಿದೆ. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯನ್ನ ತಡೆಯುವಂತ ನಿಟ್ಟಿನಲ್ಲಿ ಮಮತಾ ಪಾತ್ರ ಬಹಳ ಮುಖ್ಯವಾದದ್ದು. ಮೊನ್ನೆ ನಡೆದಂತ ಉಪಚುನಾವಣೆಯಲ್ಲಿ ಬಿಜೆಪಿಯ ಎಲ್ಲ ಆಟ ಆರ್ಭಟಗಳ ನಡುವೆಯೂ ಅವರು ಎಲ್ಲ 6 ಸ್ಥಾನಗಳನ್ನ ಗೆದ್ದಿರೋದು ಸಣ್ಣ ಸಾಧನೆ ಅಲ್ಲ. ಆದ್ರೆ ದೇಶದ ವಿಪಕ್ಷ ಒಕ್ಕೂಟದ ನಾಯಕತ್ವ ನಿರ್ಣಯ ಆಗೋದು ಅವ್ರ ಪಕ್ಷದ ವ್ಯಾಪ್ತಿ ಮತ್ತೆ ದೃಷ್ಟಿಕೋನದ ಹಿನ್ನೆಲೆಯಲ್ಲಿ ಮಾತ್ರ ಅಲ್ಲ, ಅಲ್ಲಿ ಇನ್ನೂ ಹಲವು ಮಾನದಂಡಗಳಿವೆ. ಅದಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ ದೇಶದಾದ್ಯಂತ RSS ಮತ್ತೆ ಬಿಜೆಪಿಯನ್ನ ಎದುರಿಸೋದಿಕ್ಕೆ ತನ್ನ ಬೌದ್ಧಿಕ ಮತ್ತೆ ಸಾಂಸ್ಥಿಕ ಸಾಮರ್ಥ್ಯಗಳೊಂದಿಗೆ ಮೂಲ ಸೌಕರ್ಯವನ್ನ ಪಣಕ್ಕಿಡಲಿದೆಯಾ ಅನ್ನೋದು ಪ್ರಶ್ನೆ ಇದೆ. ರಾಹುಲ್ ಗಾಂಧಿ ಅವರು ಗಮನ ಸೆಳೀತಾ ಇರೋದು ತಮ್ಮದೇ ಆದಂಥ ರಾಜಕೀಯ ನಡವಳಿಕೆಗಳಿಂದಾಗಿಯೇ ಹೊರತು ದೊಡ್ಡ ವಿರೋಧ ಪಕ್ಷದ ನಾಯಕ ಅನ್ನುವಂಥ ಕಾರಣಕ್ಕಾಗಿ ಅಲ್ಲ. ಕಾಂಗ್ರೆಸ್ನ ಗಾತ್ರ ಮಾತ್ರ ನಿರ್ಣಾಯಕ ಅಂಶವಾಗಿದ್ರೆ ರಾಹುಲ್ ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಮುಖ್ಯ ವಿರೋಧ ಪಕ್ಷದ ನಾಯಕರಾಗಿರ್ತಾ ಇದ್ರು. ಹಲವಾರು ಸಾಂಸ್ಥಿಕ ಮತ್ತು ರಾಜಕೀಯ ನ್ಯೂನ್ಯತೆಗಳು ಕಾಂಗ್ರೆಸ್ ಅನ್ನು ದುರ್ಬಲಗೊಳಿಸ್ತಾ ಇವೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಇಂಡಿಯಾ ಒಕ್ಕೂಟದ ಇತರ ಪಕ್ಷಗಳು ಮಾತ್ರ ಅಲ್ಲ, ಸ್ವತಃ ಕಾಂಗ್ರೆಸ್ ನಾಯಕರುಗಳೇ ರಾಹುಲ್ರ ಎಲ್ಲ ಹೋರಾಟಕ್ಕೆ ಮನಪೂರ್ವಕವಾಗಿ ಬೆಂಬಲವನ್ನ ನೀಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಇಲ್ಲಿ ವಿಶೇಷವಾಗಿ ಅದಾನಿ ವಿಚಾರದಲ್ಲಿ, RSS ವಿಷಯದಲ್ಲಿ, ಜಾತಿ ಗಣತಿ ವಿಷಯದಲ್ಲಿ ರಾಹುಲ್ ಗಾಂಧಿ ಅವರಿಗೆ ತಮ್ಮ ಪಕ್ಷದ ನಾಯಕರಿಂದ ಬೆಂಬಲ ಇದ್ದ ಹಾಗಿಲ್ಲ. ಆದ್ರೆ ರಾಹುಲ್ ಮಾತ್ರ ತಮ್ಮ ವಿರುದ್ಧ ಸರ್ಕಾರ ಎಷ್ಟೇ ದಾಳಿ ಪ್ರಯತ್ನ ಮಾಡಿದ್ರೂ ಕೂಡ ಯಾವುದೇ ರಾಜಿ ಅಥವಾ ಶರಣಾಗತಿಯ ಕಡೆ ಹೋಗಿಲ್ಲ.
ಈ ಪ್ರಶ್ನೆ ನಾಯಕತ್ವದಲ್ಲ, ಭಾರತದ ರಾಜಕೀಯವನ್ನ ಯಾವುದೆಲ್ಲ ವಿಷಯಗಳು ಪೀಡಿಸ್ತಾ ಇವೆಯೋ ಅವುಗಳ ವಿರುದ್ಧ ವಿಪಕ್ಷದ ಶಕ್ತಿ ಒಗ್ಗಟ್ಟಾಗೋದು ಅಗತ್ಯ ಇದೆ. ವಿಪಕ್ಷವನ್ನ ಮುನ್ನಡೆಸೋದಕ್ಕೆ ಬಯಸುವವರು ಆರ್ಥಿಕ ಅಸಮಾನತೆ, ಕಾರ್ಪೊರೇಟ್ ಲೂಟಿ, ವಿದೇಶಾಂಗ ವ್ಯವಹಾರ ಮತ್ತು ಪ್ರಮುಖ ಸಾಂವಿಧಾನಿಕ ವಿಷಯಗಳ ಬಗ್ಗೆ ತನ್ನ ದೃಷ್ಟಿಕೋನವನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಬೇಕು. ಅಲ್ಲದೆ ದಿನನಿತ್ಯದ ವ್ಯವಹಾರಗಳನ್ನು ನಿರ್ವಹಿಸೋದಕ್ಕೆ ಅಗತ್ಯ ತಂಡವನ್ನು ಸ್ಥಾಪಿಸುವಲ್ಲಿ ಇಂಡಿಯಾ ಒಕ್ಕೂಟ ಹಿಂದೆ ಬಿದ್ದಿದೆ. ಆದರೆ ನಾಯಕತ್ವ ಬದಲಾವಣೆ ಇದಕ್ಕೆಲ್ಲ ಪರಿಹಾರ ಅಲ್ಲ. ಉನ್ನತ ನಾಯಕರು ಒಟ್ಟಾಗಿ ಕುಳಿತು ಪರಿಣಾಮಕಾರಿ ರಾಜಕೀಯ ಪ್ರತಿರೋಧಕ್ಕಾಗಿ ಕಾರ್ಯವಿಧಾನವನ್ನು ಪ್ರಾಮಾಣಿಕವಾಗಿ ರೂಪಿಸಬೇಕಾಗಿದೆ. ವೈಯಕ್ತಿಕ ಮಹತ್ವಾಕಾಂಕ್ಷೆಗಳನ್ನು ಬದಿಗಿಟ್ಟು ಪ್ರಜಾಪ್ರಭುತ್ವದ ಉಳಿವಿನೆಡೆಗಿನ ಹೋರಾಟವನ್ನ ಮುಖ್ಯವಾಗಿ ತೆಗೆದುಕೊಳ್ಳದೆ ಮುಂದಿನ ದಿನಗಳಲ್ಲಿ ಇಂಡಿಯಾ ಒಕ್ಕೂಟವನ್ನ ಕೈ ಹಿಡಿಬಹುದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.